ನಮ್ಮ ಅಣ್ಣ ಸೋಮೇಶನಿಂದ ಈ ನಮ್ಮ ಮನೆತನದ ಮರ್ಯಾದೆ ತುಂಬಾ ಹೋಗ್ತಾ ಇದೆ ಅಮ್ಮ. ಯಾಕೆಂದ್ರೆ ನನ್ನ ಗೆಳತಿ ಪುಷ್ಪಾಳ ಅಣ್ಣನ ಮುಂದೆ ನಮ್ಮ ಚಿಕ್ಕಮ್ಮ ಹಾಗೆ ನನಗೆ ಬುದ್ಧಿ ಹೇಳಿ ಬರೀ ರೊಟ್ಟಿ ಚಟ್ನಿಯನ್ನು ಕಟ್ಟುತ್ತಾಳೆ. ನನ್ನ ತಂಗಿ ನನ್ನ ಮೂಲತಃ ಸೇರೋದಿಲ್ಲ ಅಂತ ಅವ್ರ ಮುಂದೆ ನನ್ನ ನಿನ್ನ ಬಾಯಿ ಬಂದ ಹಾಗೆ ಬೈತಾ ಇದ್ರಂತಮ್ಮ.
ಓಹೋ, ಹೀಗೇನು ವಿಚಾರ? ಇಂದು ಮನೆಗೆ ಬರ್ಲಿ, ಅವನಿಗೆ ಚೆನ್ನಾಗಿ ಬುದ್ಧಿ ಕಲಿಸುತ್ತೀನಿ. ಯಾಕಂದ್ರೆ ನಮ್ಮ ಮನೆಯ ವಿಷಯವನ್ನು ಮಂದಿ ಮುಂದೆ ಹೇಳಿ ನಮ್ಮ ಮನೆಯ ಮರ್ಯಾದೆಯನ್ನು ಕಳೀಬೇಕಂತ ಮಾಡಿದ್ದಾನೆ ಅವನು.
ಮಾಡೋದೇನಿದೆ ಅಮ್ಮ, ಅವನಿರೋದ್ರಿಂದ ನಮ್ಮ ನೆಮ್ಮದಿನೇ ಹಾಳಾಗಿ ಹೋಗ್ತಾ ಇದೆ. ಅದಕ್ಕಾಗಿ ಆದಷ್ಟು ಬೇಗನೆ ಅವನು ಏನಾದ್ರೂ ಒಂದು ಉಪಾಯ ಮಾಡಿ ಈ ಮನೆಯಿಂದ ಹೊರಗೆ ಹಾಕ್ಬೇಕು ಅಂತ ವಿಚಾರ ಮಾಡಿದ್ದೇನೆ. ಇದಕ್ಕೆ ನೀನೇನ್ ಹೇಳ್ತೀಯಮ್ಮ?
ಓಹೋ, ಒಳ್ಳೆ ವಿಚಾರವನ್ನೇ ಮಾಡಿದೀಯ ನೋಡು. ಅವನು ಈ ಸಲ ಮನೆಗೆ ಬರ್ಲಿ. ಯಾಕಂದ್ರೆ ಇವನನ್ನು ನಾವು ಮನೇಲಿಟ್ಟುಕೊಂಡ್ರೆ ಇವನನ್ನು ಮದುವೆ ಮಾಡಬೇಕು, ಹೆಂಡತಿಯನ್ನು ಕರೆದುಕೊಂಡು ಬರಬೇಕು. ನೂರ ಎಂಟು ಖರ್ಚು ನನ್ನ ಮಗನ ಪಗಾರದಲ್ಲಿ ಹೋಗುತ್ತದೆ.
ಹೌದಮ್ಮ.
ಅದಕ್ಕಾಗಿ ಹೇಗಾದ್ರೂ ಮಾಡಿ ಆ ಪೀಡೆಯನ್ನು ಇನ್ನೇ ಮನೆಯಿಂದ ಹೊರಗೆ ಹಾಕುವುದೇ ಲೇಸು.
ಅಮ್ಮ, ಎಂತ ಶತ ದಡ್ಡಿ ಇದೆಯಮ್ಮ ನೀನು. ಅಲ್ಲಮ್ಮ, ಬಾಯ್ ಮಾತ್ರಿಂದ ಮನೆ ಬಿಟ್ಟು ಹೋಗು ಅಂದ್ರೆ ಹೋಗ್ತಾನೆ ನಮ್ಮ ಅದು ಪೀಡ. ಹೇಗಿದ್ರು ಮಂಗಳೇಶ್ ಅಣ್ಣ ಕೈ ತುಂಬಾ ಪೇಮೆಂಟ್ ತರ್ತಾ ಇದ್ದಾನೆ, ಮನೆ ಖರ್ಚಿಗೆ ಒಂದು ದುಡ್ಡು ಹಾಕ್ತಾ ಇದ್ದಾನೆ. ಅಮ್ಮ, ಒಂದ್ ಕೆಲಸ ಮಾಡೋಣ, ಒಂದು ಬೆಲೆ ಬಾಳುವ ಮುತ್ತಿನ ಹಾರವನ್ನು ತೆಗೆದುಕೊಂಡು ಹೋಗಿ ಅವನ ರೂಮಲ್ಲಿ ಇಟ್ಟು ಬರ್ತೀನಿ.
ಏನು
ಆಮೇಲೆ ಅದೇ ಉಪಾಯದಿಂದ ಮನೆ ಬಿಟ್ಟು ಹೊರಗೆ ಹಾಕೋಣ. ಹೇಗಿದೆ ನನ್ನ ಪ್ಲಾನ್?
ಒಳ್ಳೆ ವಿಚಾರವನ್ನೇ ಮಾಡಿದೀಯ. ನಾನು ಅದನ್ನೇ ಹೇಳ್ಬೇಕಂತ ಮಾಡಿದ್ದೀನಿ. ಯಾಕಂದ್ರೆ ಈಗ ಅವನು ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾನೆ. ಮನೆಯ ಕಿವಿ ಮುರಿದು ಪೆಟ್ಟಿಗೆಯಲ್ಲಿ ಕಿವಿ ಮುರಿದು ಸರವನ್ನು ತೆಗೆದುಕೊಂಡಿದ್ದಂತ ಹೇಗಾದ್ರೂ ಮಾಡಿ ಅವನ ಮೇಲೆ ಅಪವಾದ ಕೊಟ್ಟು ಮನೆಯಿಂದ ಹೊರಗೆ ಹಾಕಿಬಿಡ್ತೇನೆ.
ಅಮ್ಮ, ಇದು ಎಂಬತ್ತು ಸಾವಿರ ಬೆಲೆ ಬಾಳುವ ಸರ ಇದೆ. ಇದನ್ನ ತೆಗೆದುಕೊಂಡು ಹೋಗಿ ಅವ್ನ ರೂಮ್ ನಲ್ಲಿ ಇಟ್ಟು ಆಮೇಲೆ ಸರಿಯಾಗಿ ಪಾಠ ಕಲ್ಸೋಣ.
ಮೊದಲು ನೀನು ಅವನ ರೂಮ್ನಲ್ಲಿ ಆ ಸರವನ್ನು ಇಟ್ಟು ಬಾ, ಆಮೇಲೆ ಮುಂದಿನ ವಿಚಾರ.
ಅಮ್ಮ, ಈ ಕೆಲಸ ನೀನೇ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಇವತ್ತು ಅರ್ಜೆಂಟ್ ಆಗಿ ನನ್ನ ಗೆಳತಿ ಸಿನಿಮಾ ನೋಡಕ್ ಹೋಗೋಣ ಬಾ ಅಂತ ಹೇಳಿದಾಳೆ. ಪ್ಲೀಸ್ ಈ ಕೆಲಸ.
ಏ, ಸಿನಿಮಾ ನೋಡ್ತಾರಂತೆ, ಮೊದಲು ಅದನ್ನ ಇಟ್ಟು ಬಾ ಅಂತ ನಾನು ಹೇಳ್ತೀನಿ. ಅವನು ಇಟ್ಟು ಬಂದ ಮೇಲೆ ಮುಂದೆ ನೀ ಎಲ್ಲಿಗಾದ್ರೂ ಹೋಗುವಂತೆ ಹೋಗು.
ಅಂತೂ ವಿಚಿತ್ರವಾಗಿ ಸಾಗುತ್ತಿದೆ ನನ್ನ ಮನೆಯ ಪ್ರಪಂಚ. ಈ ಸತೀಶ್ ಎನ್ನುವ ಹೆಸರು ಈ ಊರಿಗೆಲ್ಲ ಉಸಿರು. ಆದರೆ ನನ್ನ ಹೆಂಡತಿ ಮಾತ್ರ ನನ್ನ ಕಣ್ಣಿಗೆ ಬಿದ್ದ ಒಂದು ಕಸಿರು. ಸ್ವಾಭಿಮಾನವೇ ನನ್ನ ರಕ್ತ, ಸ್ವಾಭಿಮಾನವೇ ನನ್ನ ಉಸಿರು. ಸ್ವಾಭಿಮಾನದಿಂದ ಬದುಕಿ ಇಂಥ ಬಂಡ ಬಂಡ ರಂಡೆಯರ ಬಾಯಿಗೆ ಲಗಾಮು ಹಾಕಿ ಬದುಕು ಸಾಗಿಸಬೇಕೆಂದಿದ್ದರೆ ಆ ಪರಮಾತ್ಮ ನನ್ನನ್ನು ಅಂಗವಿಕಲನಾಗಿಬಿಟ್ಟ, ನನ್ನನ್ನು ಅಂಗವಿಕಲನಾಗಿ. ಪೇಟೆಗೆ ಹೋದ ಮಂಗಳೇಶ ಮೂರು ದಿನವಾಯಿತು, ಇನ್ನೂ ಏಕೆ ಬರಲಿಲ್ಲ? ವಿಷಯವೂ ತಿಳಿಯಲಿಲ್ಲ.
ಅಯ್ಯೋ ರಾಮ ರಾಮ, ನಮ್ಮ ಮನೆಯ ಮರನೇ ಹಾಳಾಯಿತು. ಮನೆಯಿಂದ ಮುತ್ತಿನ ಸರ ಯಾರೋ ಕಳುವು ಮಾಡಿಬಿಟ್ಟಿದ್ರು. ಅಯ್ಯೋ ನನ್ನ ಮುತ್ತಿನ ಸರ, ಅಯ್ಯೋ ರಾಮ ರಾಮ.
ಏನು ಸರ ಹೋಯ್ತೆ? ನೋಡು, ಎಲ್ಲಿಯಾದ್ರೂ ಹುಡುಕಾಡು, ಅಲ್ಲೇ ಇದ್ದಿತ್ತು.
ಅಯ್ಯೋ, ಎಲ್ಲಿರುತ್ತಪ್ಪ? ಟ್ರಕ್ ಅಲ್ಲಿ ಇಟ್ಟಿದ್ದು ಬೀಗ ಮುರಿದು ತೆಗೆದುಕೊಂಡು ಹೋಗಿದ್ದಾರೆ. ಅಯ್ಯೋ ಅಮ್ಮ.
ನೋಡಿ, ಅಲ್ಲೇ ಒಳಗೆ ಇದ್ದಿತ್ತು. ನೋಡಿ, ಚೆನ್ನಾಗಿ ನೋಡಿ, ಒಳಗೆ ಇದ್ದಿತ್ತು.
ಎಲ್ಲಾ ಹುಡುಕಿದಾಯ್ತು, ಎಲ್ಲಿಯೂ ಸರವು ಸಿಗಲೇ ಇಲ್ಲ. ಯಾಕಂದ್ರೆ ಮೊನ್ನೆ ಮಂಗಳೇಶ ಊರಿಗೆ ಹೋಗ್ಬೇಕಾದ್ರೆ ಆ ಸರವು ಪೆಟ್ಟಿಗೆಯಲ್ಲಿ ಇತ್ತು. ಆದ್ರೆ ಈ ಸರ ಎಲ್ಲಿ ಹೋಯ್ತು ಗೊತ್ತಾಗ್ತಾ ಇಲ್ಲ. ಅಯ್ಯೋ ನನ್ನ ಮುತ್ತಿನ ಸರ.
ಮನೆಯಲ್ಲಿ ಯಾರು ಹೊಸದಾಗಿ ಬಂದಿರಲ್ಲ, ಹೇಗೆ ಹೋಯಿತು?
ಅಮ್ಮ, ಅಮ್ಮ, ನನಗೆ ಇದೇ ಊರಿಗೆ ವರ್ಗ ಆಯ್ತಮ್ಮ. ನಾಳಿನ ದಿವಸವೇ ನಾನು ನೌಕರಿಗೆ ಹಾಜರಾಗಲಿಕ್ಕೆ ತಿಳಿಸಿದ್ದಾರೆ. ಇದು ತೆಗೆದುಕೋ ಅಮ್ಮ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ.
ನನ್ನ ಮಗ ಪಗಾರ ದುಡಿದು ತಂದು ನನ್ನ ಕೈಯಲ್ಲಿ ಕೊಡ್ಬೇಕು. ಇವರು ಎಲ್ಲ ಕುಡಿದು ತಿಂದು ಆರಾಮ ತಿನ್ನಬೇಕು. ಹ್ಮ್ ನನಗಂತೂ ಸಾಕು ಸಾಕಾಗಿ ಹೋಗಿದೆ. ಇವ್ರಿಗೆ ಏನ್ ಹೇಳಿದ್ರು ಗೊತ್ತಾಗ್ತಾನೆ ಇಲ್ಲವಲ್ಲ.
ಹೌದೇನಪ್ಪ, ಕಳುವಾಗಿದೆ, ಏನು ಹೋಗಿದೆ?
ಅಣ್ಣ, ಬೆಲೆ ಬಾಳುವ ಮುತ್ತಿನ ಹಾರವನ್ನು ಬೀಗ ಮುರಿದು ಕಳುವು ಮಾಡಿಕೊಂಡಿದ್ದಾರೆ ಅಣ್ಣ.
ಯಾರು ಕಳುವು ಮಾಡಿದಾರಪ್ಪ?
ಮನೆಯಲ್ಲಿ ಯಾರು ಇರಲಿಲ್ಲವೇ?
ಎಲ್ಲರೂ ಇದ್ದೀವಪ್ಪ, ಆದ್ರೆ ಏನ್ ಮಾಡೋದು? ಬೀಗ ಮುರಿದು ಆ ಸರವನ್ನು ಎತ್ತಿಕೊಂಡು ಹೋಗಿದ್ದಾರೆ. ಅಯ್ಯೋ ನನ್ನ ಸರ, ಇಪ್ಪತ್ತು ಸಾವಿರ ಬೆಲೆ ಬಾಳುವ ಮುತ್ತಿನ ಸರ.
ಬೇಲಿ ಎದ್ದು ಹೊಲ ಮೇದರೆ ಅದನ್ನು ಕಾಯ್ಬರ. ಅಂತೂ ವಿಚಿತ್ರವಾಗಿ ಸಾಗುತ್ತಿದೆ ಈ ನನ್ನ ಮನೆಯ ಪ್ರಪಂಚ. ಮನೆಯಲ್ಲಿ ಬೇರೆ ಹೊಸದಾಗಿ ಯಾರು ಬಂದಿಲ್ಲ, ಅದೆಲ್ಲಿ ಹೋಗಿರಬೇಕು?
ಅಯ್ಯೋ, ನಾನು ಅದನ್ನೇ ಕೇಳ್ತೀನಿ, ಆ ಸರ ಎಲ್ಲಿ ಹೋಯ್ತು ಅಂತ.
ಅಮ್ಮ, ಇಷ್ಟೆಲ್ಲ ವಿಚಾರ ಮಾಡೋದಕ್ಕಿಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಪೊಲೀಸರೇ ಬಂದು ಎಲ್ಲವನ್ನು ಸರ್ಚ್ ಮಾಡಿ ಯಾರು ಕದ್ದಿದ್ದಾರೆ ಅಂತ ನಮ್ಗೆ ಅವರೇ ಹಿಡಿದು ಕೊಡ್ತಾರೆ. ಯಾಕೆ ವಿಚಾರ ಮಾಡ್ತಾ ಇದೀಯ ನೀನು?
ಎಲ್ಲರೂ ಚಿಂತೆ ಚಿಂತೆಯಲ್ಲಿ ನಿಂತಂತಿದೆಯಲ್ಲ, ಏನಾಗಿದೆ ನಿಮಗೆ ಲಕ್ಷ್ಮಮ್ಮನವರೇ?
ಆಗೋದು ಇನ್ನೇನಪ್ಪ ರಾಜೇಶ, ಮನೆಯಲ್ಲಿದ್ದ ಪೆಟ್ಟಿಗೆಯಲ್ಲಿದ್ದ ಮುತ್ತಿನ ಸರವನ್ನು ಯಾರೋ ಎತ್ತಿ ಹಾಕಿದ್ದಾರೆ. ಅಯ್ಯೋ, ನನ್ನ ಮುತ್ತಿನ ಸರ ಎಲ್ಲಿ ಹೋಯ್ತೋ ಅಪ್ಪ, ಎಂತ ಮುತ್ತಿನ ಸರ.
ಏನು ಮುತ್ತಿನ ಸರ ಹೋಗಿದೆ ಏನಪ್ಪ? ಹೌದೇನಪ್ಪ? ಹೌದು ಸೋಮೇಶ, ಮುತ್ತಿನ ಸರ ಹೋಗಿದೆ ಅಂತಪ್ಪ. ನೀನೇನಾದರೂ ತೆಗೆದುಕೊಂಡಿದ್ಯಾ?
ಆ ಏನು ಗೊತ್ತಿಲ್ಲ, ಆರಾಮಲ್ಲಂತೆ ಬಂದು ಏನು ಮುತ್ತಿನ ಸರ ಕಳವಾಗಿದೆ ಅಂದ್ಬಿಟ್ಟು ಮ್ಯಾಗಿಂದ ಉದುರಿ ಬಿಡುತ್ತೆ. ಕಳು ನಾವು ಇಷ್ಟೊತ್ತಲ್ಲಿ ಹೊಯ್ಕೊಳಕತ್ತೀವಿ.
ಇಲ್ಲಮ್ಮ, ನಾನು ಫ್ಯಾಕ್ಟ್ರಿಯಿಂದ ಈಗ ತಾನೇ ಬಂದಿರುವೆ. ನನಗೇನೋ ವಿಷಯಗಳು ಗೊತ್ತಿಲ್ಲ, ನಾನು ಸರವನ್ನೇ ನೋಡಿಲ್ಲ.
ಇವಾಗ ನಾವ್ ಹೇಳ್ತಾ ಇಲ್ವಾ?
ಲಕ್ಷ್ಮಮ್ಮನವರೇ, ಮನೆಯಲ್ಲಿ ಎಲ್ಲ ಕಡೆ ಹುಡುಕಿದೀವಿಲ್ಲ.
ಎಲ್ಲ ಕಡೆ ಹುಡುಕಿದೀವಪ್ಪ, ಆದ್ರೆ ಸೋಮೇಶನ ಕೋಳಿಯನ್ನು ಮಾತ್ರ ನಾವು ಹುಡುಕಿಲ್ಲ.
ಏಕಮ್ಮ, ನನ್ನ ಕೋರೆಯನ್ನು ನೋಡಿದರೆ ಬೇಡವೆನ್ನುತ್ತಿದ್ದೇನೆ. ಬೇಡ, ಈಗಲಾದರೂ ಏನಾಗಿದೆ? ಹೋಗಿ ನೋಡಿಕೊಳ್ಳಿ.
ನೋಡುವನೇನು ಬಂತು ಮಣ್ಣು. ಸೋಮೇಶ, ನಿನ್ನ ಭರತಾಗಿ ಆ ಸರ ಹೋಗಿಲ್ಲ. ಮರ್ಯಾದೆಯಿಂದ ಸರ ಕೊಟ್ಟು ನಿನ್ನ ಮರ್ಯಾದೆ ಉಳಿಸ್ಕೋ.
ಸೋಮು, ತೆಗೆದುಕೊಂಡಿದ್ದೀನಪ್ಪ ನೀನಾದರೂ? ಅಪ್ಪ, ಅಂತ ಕೀಳು ಕೆಲಸಕ್ಕೆ ಕೈ ಹಾಕುವನೆಂದು ಅಂದುಕೊಂಡಿರುವೆಯಾ ನೀನು ನನ್ನನ್ನು? ಸರ ಬೇಕಾದ್ರೆ ನಾನೇಕೆ ತೆಗೆದುಕೊಳ್ಳಲಪ್ಪ? ಹೆತ್ತ ತಾಯಿಯ ಹೆತ್ತ ತಾಯಿಯ ಸಾಕ್ಷಿಯಾಗಿ ಹೇಳುತ್ತೇನಪ್ಪ, ಸರವನ್ನೇ ನೋಡಿಲ್ಲ, ನಾನು ನೋಡಿಲ್ಲ. ಬೇಕಾದರೆ ನನ್ನನ್ನು ಪರೀಕ್ಷಿಸಿ.
ನೋಡು ಸುಮೇಶ, ಸರ ಹೋಗಿದೆ ಎಂದು ಏನೋ ಸಿಟ್ಟಿನ ಬರದಲ್ಲಿ ನಿಮ್ಮ ತಾಯಿಯವರು ಒಂದೆರಡು ಮಾತುಗಳನ್ನು ಅಂದರೂ ಅಂದಿರಬಹುದು. ಅದನ್ನೇನು ನೀನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಪ್ಪ. ನಿನ್ನ ರೂಮಿನಲ್ಲೂ ಸರಿಯಾಗಿ ಹುಡುಕು, ಸಿಕ್ಕರೆ ತಂದು ಕೊಡಬೇಡು.
ರಾಜೇಶ್, ಯಾರು ಹುಡುಕಲಿಕ್ಕೆ ಏನಿದೆ? ಬೇಕಾದ್ರೆ ನೀನೇ ಹೋಗಿ ನೋಡಿಕೊಂಡು ಬಾ. ಕದ್ದವನು ನಾನಾಗಿದ್ದರೆ ನನಗೆ ಭಯ ಬರುತ್ತಿತ್ತು. ಹೋಗಿ ನೋಡಿ ಬಾ.
ಹೌದಪ್ಪ ರಾಜೇಶ, ಯಾಕೆ?
ಅಂದ್ರೆ ನಾವು ಈಗ ಏನೇ ಹೇಳಿದ್ರು ಅವನು ನಮ್ಮ ಮಾತು ನಂಬುವುದಿಲ್ಲ. ಇವರೇ ಹೋಗಿ ಇಟ್ಟು ನಮ್ಮ ಮೇಲೆ ಅಪವಾದ ಕೊಡ್ತಾರಂತ ನಮ್ಮ ಮೇಲೆ ಅಪವಾದ ಕೊಡ್ತಾನೆ. ಯಾಕಂದ್ರೆ ಎಷ್ಟಾದ್ರೂ ನಾನು ಮಲತಾಯಿ ಅಲ್ವೇ? ಮಂದಿ ಮುಂದೆ ಎಲ್ಲ ಮುಂದೆ ಹೇಳ್ತಾನೆ, ನನ್ನ ತಾಯಿ ಸರಿಯಾಗಿ ನೋಡುವುದಿಲ್ಲ, ಹೊಟ್ಟೆಗೆ ಊಟ ಕಟ್ಟುವುದಿಲ್ಲ, ನನ್ನ ಮಲತಾಯಿ ಹಾಗೆ ಹೀಗೆ ಅಂತ ಒಂದೇ ಸಮಯ ಪಡ್ಕೋತಾ ಇದ್ದಾನೆ. ಅದಕ್ಕಾಗಿ ನೀವು ಸರವನ್ನು ಅಲ್ವೇ, ನೀನೇ ಹೋಗಿ ನೋಡಿಕೊಂಡು ಬಾ ಸರವನ್ನು. ಆ?
ಸತ್ಯವಾಗಿಯೂ ನಾನಾರ ಮುಂದೆಯೂ ನಮ್ಮ ಮನೆಯ ವಿಷಯವನ್ನು ಬಾಯಿ ಬಿಟ್ಟಿಲ್ಲ ತಾಯಿ, ಬಾಯಿ ಬಿಟ್ಟಿಲ್ಲ.
ಅಣ್ಣ, ಅವರು ಏನೇ ಮಾತನಾಡಲಿ ನೀನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಣ್ಣ, ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಅವರು ಹೆಜ್ಜೆ ತಪ್ಪಿದ ಹೆಣ್ಣಾಗಿದ್ದಾರೆ ಅಲ್ಲ, ಹೆಜ್ಜೆ ತಪ್ಪಿದ ಹೆಣ್ಣಾಗಿದ್ದಾರೆ.
ಮಂಗಳೇಶ,
ಅವರು ಅವರು ತಪ್ಪಿದ ಹೆಜ್ಜೆ ಎಲ್ಲಿ ಅದು ಎಷ್ಟು ಜನ ಜೀವಿಗಳನ್ನು ಜಜ್ಜಿಕೊಳ್ಳಬೇಕೆಂದಿರುವರು ಏನು?
ಮಂಗಳೇಶ, ಬಾಯಿ ಬಿಗಿ ಹಿಡಿದು ಮಾತನಾಡು. ಯಾಕಂದ್ರೆ ಅವನೆದುರಿಗೆ ನಿನ್ನ ತಾಯಿ ಶ್ರೀಕಂಠ ಮಾತನಾಡಿವೆಲ್ಲ, ನೀನೆಂಥ ಮಗನು?
ಅಮ್ಮ, ನಾನು ಎಂತ ಮಗನೇ ಆಗಿರಲಿ, ತಾಯಿಗೆ ಇರಬೇಕಾದ ಕರುಳೆ ತಾಯಿಗೆ ಇರಬೇಕಾದ ತಾಯಿಯ ಕರುಳಿಗೆ ಇರಬೇಕಾದ ಕರುಣೆ ಸ್ವಲ್ಪನಾದ್ರೂ ಇದೇನಮ್ಮ? ಸೋಮೇಶಣ್ಣನ ಬಗ್ಗೆ ಸೋಮೇಶಣ್ಣನ ಬಗ್ಗೆ ನಿನ್ನಲ್ಲಿ ಇರುವ ಮಾತ್ಸರ್ಯವೇ ಈ ಮನೆ ಒಡಕಿಗೆ ಕಾರಣವಾಯಿತಮ್ಮ, ಈ ಮನೆ ಒಡಕಿಗೆ ಕಾರಣವಾಯಿತು.
ಮಂಗಳೇಶ, ಮಾತಿಗೆ ಮಾತು ಬೆಳೆಸಿ ಏಕೆ ಮನಸ್ತಾಪ ಮಾಡಿಕೊಳ್ಳುವಿರಿ? ಕಳೆದು ಹೋದ ಮುತ್ತಿನ ಸಿಕ್ಕರ ಮುತ್ತಿನ ಸರ ಸಿಕ್ಕರೆ ಇದಾವ ಗಲಾಟೆಯೂ ಇಲ್ಲವಲ್ಲ.
ರಾಜೇಶ್,
ರಾಜೇಶ, ನನಗೆ ಮಾತ್ರ ಸೋಮೇಶನ್ ಬಿಟ್ಟು ಆ ಸರ ಎಲ್ಲಿ ಹೋಗಿಲ್ಲ ಅಂತ ಖಾತ್ರಿಯಾಗಿದೆ.
ಇಲ್ಲಮ್ಮ, ನಾನು ನೋಡಿಲ್ಲ.
ಅವನು ಮಲಗು ಕೋಣೆ ನೋಡಪ್ಪ, ಆಮೇಲೆ ಸರ ಎಲ್ಲಿದೆ ಅಂತ ತಾನೇ ಸಿಗುತ್ತದೆ. ಹೋಗಿ ನೋಡಿಕೊಂಡು ಬಾ.
ತೆಗೆದುಕೊಂಡವರು ನಿಜವಾದ ಕಳ್ಳರಾಗಿದ್ದಾರೆ. ಹೋಗಿ ರಾಜೇಶ್, ಅಣ್ಣನ ರೂಮನ್ನು ನೋಡಿಕೊಂಡು ಬನ್ನಿ.